ನಮಸ್ಕಾರ.
ನಮಸ್ತೆ ಸರ್.
Ayushyamandalam ಹೇಗೆ ಹೆಲ್ಪ್ ಆಗಿದೆ ನಿಮಗೆ?
ಸರ್, ಇದು ನನ್ನ ಫ್ರೆಂಡ್ ಒಬ್ಬರು ಸುಮಿತ್ರಾ ಅಂತಿದ್ರು. ಅವರು ಆನ್ಲೈನಲ್ಲಿ ಸರ್ಚ್ ಮಾಡಿಕೊಂಡು ಹುಡುಕಿ ಮಮತಾ, ಕರೆಕ್ಟಾ ನಿಮ್ಮ ಹೆಸರು? ಪ್ರೇಮ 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 ಅವ್ರ ಕಡೆ
ಹೆಸರು ಮರ್ತು ಬಿಟ್ರ ಅವ್ರದ್ದು.
ಪ್ರೇಮ ಅವ್ರ ಕಡೆಯಿಂದ. ಆ್ಯಕ್ಚುಲಿ ನಾನು ಸೆಕೆಂಡ್ ಟೈಮ್ ಬಂದಿರೋದು, ಹಾಗಾಗಿ ಸ್ವಲ್ಪ ಇದಾಗಿದೆ.
ಓಕೆ ಓಕೆ
ಪ್ರೇಮ ಅವ್ರ ಕಡೆಯಿಂದ ಅವರಿಗೆ ತುಂಬ ಪ್ರಾಬ್ಲಮ್ ಇತ್ತು. ಕಾಲ್ಗಳು ಎಳ್ತಾ ಇರೋದು, ಮತ್ತು ಉರಿ ಬರೋದು, ಮತ್ತು ತಲೆ ಮತ್ತು ಡಿಪ್ರೆಷನ್ನು ಅದೆಲ್ಲ ಸಿಕ್ಕಾಪಟ್ಟೆ ಇತ್ತು. ಅವ್ರು ಇಲ್ಲಿ ಬಂದು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ರು, ತುಂಬ ಚೆನ್ನಾಗಿದ್ದಾರೆ ಇವಾಗ. ಹಾಗಾಗಿ ಅವರು ನೋಡಿದಾಗ ನನಗೆ ಇಂಪ್ರೆಸ್ ಆಯಿತು, ಏನು ಇಷ್ಟೊಂದು ಇಷ್ಟು ಬೇಗ ಇಷ್ಟೆಲ್ಲ ರಿಲೀಫ್ ಆಗಿದ್ದೀರಲ್ಲ ಅಂತ ನಾನು ಅವ್ರ ಕಡೆಯಿಂದ ಪರಿಚಯ ಮಾಡ್ಕೊಂಡೆ. ಬಟ್ ನನಗಿದು ಆನ್ಲೈನಲ್ಲಿ ಮೊದಲೇ ಪರಿಚಯ ಇತ್ತು, ಬಟ್ ನಾನು ಆವಾಗ ನೆಗ್ಲೆಕ್ಟ್ ಮಾಡಿದ್ದೆ, ಅಯ್ಯೋ ಬಣ್ಣದಿಂದೆಲ್ಲ ಏನೋ ಹೋಗುತ್ತಾ ಅಂತ. ಬಟ್ ಒಂದು ಮನಸ್ಸಿತ್ತು, ಔಷಧಿ ಇಲ್ಲದಲೇ ವಾಸಿ ಮಾಡ್ಕೊಳ್ಳೋ ಅಂಥ ಒಂದು ಟ್ರೀಟ್ಮೆಂಟ್ ಇದೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ಒಂದು ಮನಸ್ಸಲ್ಲಿ ಇತ್ತು, ಆ ರೀತಿ ಇತ್ತು. ನಾನು ಹಾಗಾಗಿ ಯೋಗ ಮಾಡ್ತೀವಲ್ಲ ನಾವು, ಹಾಗಾಗಿ ಒಂದು ಕೆಲವು ಮುದ್ರೆಗಳಿಂದ ನಾನು ಡಿಪ್ರೆಷನ್ ಹೋದುವಾಗ ಮಾಡಿದ್ರೆ ಯೋಗಗಳಿಂದ ಮುದ್ರೆಗಳಿಂದ ತುಂಬ ರಿಲೀಫ್ ಆಗಿದ್ದಿದೆ. ಆ್ಯಕ್ಚುಲಿ ಆ ಸಮಯದಲ್ಲಿ ಹೋದರೆ ಬೇಕಾದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ನಮ್ಮನ್ನ ಬೇಕಾದ್ರೆ ICU ward ಸೇರಿಸುವಂಥ ಒಂದು ಪರಿಸ್ಥಿತಿನಲ್ಲಿ ನಾನು ಮುದ್ರೆಗಳಿಂದನೇ ಕೂಡ ಇದರಿಂದ ಹೊರಗಡೆ ಬಂದಿದ್ದೀನಿ. ಆ್ಯಕ್ಚುಲಿ ತುಂಬ ತಲೆ ಸುತ್ತು ಬಂದಾಗಿರ್ಬೋದು ಅಥವಾ ತುಂಬ ಸುಸ್ತಾದಾಗಿರ್ಬೋದು, ಮುದ್ರೆಗಳನ್ನ ತುಂಬ ಉಪಯೋಗಿಸ್ತೀನಿ ನಾನು ಅವಾಗ. ಅಂದರೆ ನಾನು ಯೋಗ ಕ್ಲಾಸಲ್ಲಿ ಇರೋದ್ರಿಂದ ಅಲ್ಲಿ ನಂಗೆ ಹೇಳ್ಕೊಟ್ಟಿದಾರಲ್ಲ, ಹಾಗಾಗಿ ಆ ಮುದ್ರೆ ತುಂಬ ಪ್ರಾಣಾಯಾಮ ಮತ್ತು ಮುದ್ರೆ ತುಂಬ ಧ್ಯಾನ ಅದೆಲ್ಲ ಮಾಡೋದ್ರಿಂದ ನಾನು ಕೆಲವು ತುಂಬ ಇದರಿಂದ ಇದು ಬಂದಿದ್ದೀನಿ.
ಈಗ ಯಾವ ಟ್ರೀಟ್ಮೆಂಟ್ ತಗೋತಿದ್ದಾರೆ ಇವ್ರ ಹತ್ರ?
ನಾನು ಇವಾಗ ಶುಗರ್ ಅಂತ, ಇದು ಬಾರ್ಡರ್ ಇಲ್ಲದೆ ಶುಗರ್ ಅಂತ ಹೇಳಿದ್ರು. ಮತ್ತೆ ಸ್ವಲ್ಪ ನನಗೆ ಕೂತ್ ಕಡೆ ನಿಂತ ಕಡೆ ಎಲ್ಲ ಬರೀ ನಿದ್ದೆ, ಸಿಕ್ಕಾಪಟ್ಟೆ ನಿದ್ದೆ ಬರೋದು.
ಒಳ್ಳೇದಲ್ಲ ಮೇಡಮ್?
<laughs> ಸೋಮಾರಿತನ ಸರ್, ತುಂಬ ಸೋಮಾರಿ. ಮತ್ತು ಕೆಲಸ ಮಾಡಬೇಕಾದ್ರೆ ಮಾಡೋರ್ಗು ಶುರು ಮಾಡೋರ್ಗು ಅದು ಸ್ವಲ್ಪ ತುಂಬ ಸೋಮಾರಿತನ ಆಗ್ತಾ ಇತ್ತು. ಬಟ್ ಆವಾಗ ನಾನು ಇವ್ರ ಹತ್ರ ಸುಮಿಯ ನಮ್ಮ ಫ್ರೆಂಡ್ ಕಡೆಯಿಂದ ಬಂದು ತೊಗೊಳ್ತಾ ಇದ್ದೀನಿ.
ಯಾವ್ದು ಕೊಟ್ಟಿದ್ದಾರೆ ಟ್ರೀಟ್ಮೆಂಟ್ ತೋರಿಸ್ಬೋದಾ? ಏನು ಕೊಟ್ಟಿದ್ದಾರೆ
ಸರ್? ಇಲ್ಲೇ ಇದೆ ಸರ್, ಇಲ್ಲೇ ಇದು.
ಎದಕ್ಕೆ ಹೇಳಿ ಈಗ ಇದು ಕೊಟ್ಟಿರೋದು?
ಸರ್, ಇದು ನನಗೆ ಅದೇ ಥೈರಾಯ್ಡ್ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೂ ಕೊಟ್ಟಿದ್ದಾರೆ. ಮತ್ತು BP ಮತ್ತು ಇದು ಆಲಸ್ಯ ಅದು ಬರುತ್ತಲ್ಲ ಸರ್, ಮತ್ತೆ ಮತ್ತೆ ಇದ್ರದ್ದು ಅದಕ್ಕೆಲ್ಲ ಹಾಂ ಸರ್, ಇದೆ, ಆರೆಂಜು ಇದೆ, ಆರೆಂಜ್ ಇದೆ, ಅದೆಲ್ಲ ಹೋಗಿದೆ ಸರ್, ಹೋಗಿದೆ ಸರ್.
ಎರಡು ಕಲರ್ ಹಾಕಿದ್ದಾರೆ.
ನಾನು ಬೆಳಗ್ಗೆನೇ ಹಾಕಿದ್ದರಿಂದ ಸ್ವಲ್ಪ ಇದಾಗಿದೆ.
ಓಕೆ, ನೀವು ಹೇಳ್ಬೋದಾ?
ಮತ್ತು ಅವರು ಕೆಲವು ಧಾನ್ಯಗಳನ್ನ ಹೇಳಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡಿದೆ. ಮತ್ತು ನಾನು ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಕೆಲವು ಇದೆಲ್ಲ ಕೊಟ್ಟಿದ್ದಾರೆ.
ಅಕ್ಯುಪ್ರೆಷರ್ ಎಲ್ಲ ಕೈಗಳಿಗೆ ಮಾಡ್ಕೊಳ್ಳಿ, ಒಳ್ಳೆ ವರ್ಕ್ ಆಗುತ್ತೆ. ಅಕಸ್ಮಾತ್ ಆಗದೇ ಇರುವಾಗ ನೀವು ಇಲ್ಲಿ ಬಂದು ಮಾಡ್ಕೋಬೋದು.
ನನಗೆ ಈಗ ಒಂದು 3 ಡೇಸಲ್ಲೇ ತುಂಬ ಏನೋ ಒಂಥರ ಬಾಡಿ ಫ್ರೀ ಆದಂಗೆ ಆಗ್ತಾಯಿದೆ, ನಂಬಿಕೆ ಬರ್ತಾ ಇದೆ ಸರ್. ಖಂಡಿತ ಔಷಧಿ ಇಲ್ಲದಲೇ ಆರಾಮಾಗಿ ನಾವು ನಮ್ಮ ಆರೋಗ್ಯನ ಇಂಪ್ರೂವ್ ಮಾಡ್ಕೋಬೋದು ಅನ್ನೋ ಒಂದು ನಂಬಿಕೆ ಬಂದಿದೆ ಸರ್. ಆಗ ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಂಗೆ ಮಾತ್ರೆ ತಿನ್ನೋದು ಅಂದರೆ ತುಂಬ ಬೇಜಾರು, ಹಾಸ್ಪಿಟಲ್ ಅಂದರೆ
ಯಾರಿಗೆ ಅದು ಇಷ್ಟ ಆಗುತ್ತೆ ಹೇಳಿ?
ಖಂಡಿತ ಇಷ್ಟ ಆಗಲ್ಲ, ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ ಅಲ್ವಾ. ಹಾಗಾಗಿ ಇದೊಂದು ನಮಗೊಂದು ಸಿಕ್ಕಿರೋದು ನಮ್ಮ ಪುಣ್ಯ ಅನ್ಕೊತೀನಿ. ನನಗೆ ಸರಿಯಾದ ಸಮಯದಲ್ಲಿ ಸಿಕ್ಕಿದೆ ಇದು ಆ್ಯಕ್ಚುಲಿ, ನನ್ನ ಪುಣ್ಯ.
ಆರೋಗ್ಯನ ಸುಧಾರಿಸ್ಕೋಬೋದು ಅನ್ನೋ ನನ್ನ.
ನೆಕ್ಸ್ಟ್ ನಮ್ದು ಬುಕ್ ಬರ್ತಾ ಇದೆ.
ಹಾಂ ಸರ್, ಖಂಡಿತ.
ಅದರಲ್ಲಿ ಅಕ್ಯುಪ್ರೆಷರು, ಕಲರು, ಸೀಡ್ಸು, ಮುದ್ರಾ, ಯೋಗ ಎಲ್ಲಾನು ಕೊಡ್ತಾ ಇದ್ದಾವೆ.
ಸರ್.
ಇನ್ನೊಂದು 15 ಡೇಸಲ್ಲಿ ಬರುತ್ತೆ ಮೇಡಮ್. ನಮ್ಮದು ayushyamandalam.shop ಅಂತ ಇದಿದೆ, ಅಲ್ಲಿ ಅವೈಲೇಬಲ್ ಇರುತ್ತೆ ಬಂದು.
ಕರೋನಾ ಬಂದಮೇಲೆ ರೆಗ್ಯುಲರ್ ಆಗಿ ಮಾಡ್ತಾ ಇಲ್ಲ, ಹಂಗಾಗಿ ಸ್ವಲ್ಪ ಇವಾಗ ಸ್ವಲ್ಪ ಆರೋಗ್ಯದ ಸ್ವಲ್ಪ ಏರುಪೇರು ಬಂತು. ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಏರುಪೇರು ಬಂದಿದ್ದರಿಂದ, ಬಟ್ ಅದಕ್ಕೆ ತಕ್ಕಾಗಿ ಈ ಟ್ರೀಟ್ಮೆಂಟ್ ಸಿಕ್ಕಿದೆ. ಓಕೆ, ತುಂಬ ಖುಷಿ ಆಗ್ತಿದೆ ಸರ್.
ತುಂಬ ಧನ್ಯವಾದ ಮೇಡಮ್. ಇವ್ರದ್ದು ನಂಬರ್ ಕೊಡ್ತೇನೆ, ಪ್ರೇಮ ಅವ್ರದ್ದು, ಮೈಸೂರಲ್ಲಿ ಇರೋದು.
ಇದೆ ಸರ್.
ನಂಬರ್ ಹಾಕ್ತೇನೆ ವಾಟ್ಸಪ್ ಚಾನಲಲ್ಲಿ. ನಿಮಗೆ ಯಾರ್ಯಾರು ವೀಕ್ಷಕರು ನೋಡ್ತಾ ಇದ್ದೀರಾ ಅವರಿಗೆ ನಾನು ವಾಟ್ಸಪ್ ಚಾನಲಲ್ಲಿ ನಂಬರ್ಗಳನ್ನ ಕೊಡ್ತೇವೆ, ಫಾಲೋ ಮಾಡಿದ್ರೆ ಸಾಕು.
ಓಕೆ ಸರ್. ಮತ್ತು ಹಾಗೆ ನನಗೆ ಸ್ವಲ್ಪ ರಿಲೀಫ್ ಆಗಿದೆ. ನನ್ನ ಮಗಳಿಗೆ ಸ್ವಲ್ಪ ತುಂಬ ತಲೆನೋವು ಬರ್ತಾಯಿತ್ತು, ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು. ಅವಳನ್ನ ಬೆಂಗಳೂರಿಂದ ಕರೆಸಿದ್ದೀನಿ, ಇವಳು ಇಲ್ಲಿ ಇವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಅವಳನ್ನ.
ಬೆಂಗಳೂರಲ್ಲಿ ಇದ್ದಾರೆ ಒಬ್ಬರು, ಭವ್ಯ ಅಂತ ಒಬ್ಬರು ಮಾಡ್ತಿದ್ದಾರೆ.
ಹೌದಾ ಸರ್?
ಪೀಣ್ಯದಲ್ಲಿ.
ಮತ್ತೆ ಹೇಳಿದ್ರು ಮೇಡಮ್, ಹೇಳಿದ್ರು ಆನ್ಲೈನಲ್ಲಿ ಕೂಡ ಮಾಡ್ಕೊಡ್ತೀನಿ ಅಂತ, ತೊಂದರೆ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಕರೆಸಿ ಅವಳಿಗೆ ತಲೆ, ಈಗ ನೆನ್ನೆ ಸಿಕ್ಕಾಪಟ್ಟೆ ತಲೆನೋವು ಇತ್ತು ಅವಳಿಗೆ. ಇವರು ಒಂದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಆದ್ದರಿಂದ ಅವಳು 2 ದಿನ 3 ದಿನ ಇರೋ ತಲೆನೋವುಗಳು ಅರ್ಧ ದಿನದಲ್ಲಿ ಕಡಿಮೆ ಆಗಿದೆ. ನೆಕ್ಸ್ಟ್ ಅದನ್ನೇ ಇಲ್ಲಿ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದೀನಿ.
ನಮ್ಮಲ್ಲಿ ತಲೆನೋವು, ಬೆನ್ನು, ಮಂಡಿನೋವು ಎಲ್ಲ ಕಾಮನ್ ಪ್ರಾಬ್ಲಮ್ಗಳು. ಇವು ನಿಮಗೆ ವಿದಿನ್ 7 ಡೇಸ್ 10 ಡೇಸ್ ಒಳಗಡೆ ರಿಸಲ್ಟ್ ಬಂದ್ಬಿಡುತ್ತೆ ಏನಂತ.
ಹಾಂ ಸರ್.
ತುಂಬ ಧನ್ಯವಾದ ನಿಮ್ಮ ಫೀಡ್ಬ್ಯಾಕ್ ಕೊಟ್ಟಿದ್ದಕ್ಕೆ.
Thank you sir, thank you sir.
Weak ಆಗಿತ್ತು ಸರ್. ಸ್ಪ್ಲೀನ್ ವೀಕ್ ಇರೋದ್ರಿಂದ ಅವ್ರಿಗೆ ಆಲಸ್ಯ, ನಿದ್ರೆ ಅದೆಲ್ಲಾನು. ಸೊ ಸ್ಪ್ಲೀನ್ ಸ್ಟ್ರೆಂತ್ ಆಗ್ಲಿಕ್ಕೆ ಒಂದು ಪಾಯಿಂಟ್ ಕೊಟ್ಟಿದ್ದೆ.
ಯಾವ ಪಾಯಿಂಟ್ ತೋರಿಸ್ಬೋದಾ?
SP9 sir.
Single point ನಾವು ಹೇಳಲ್ಲ ನಾರ್ಮಲ್ ಆಗಿ. ಎದಕ್ಕೆ ಹೇಳೋದಂದ್ರೆ ಸ್ವಲ್ಪ ವೀಕ್ಷಕರೆಲ್ಲ ಕೇಳ್ತಾ ಇರ್ತಾರೆ. ಇಲ್ಲಿ ಯಾತಕ್ಕೆ ಹಾಕ್ಬೋದು ಹೇಳಿ?
ಮೆಂತ್ಯ.
ಮೆಂತ್ಯ.
ಮೆಂತ್ಯ, ಓಕೆ, ಮೆಂತ್ಯ ಹಾಕಿದ್ರಾ?
ಮೆಂತ್ಯ ಹಾಕಿದ್ರು ಸರ್.
ಅವ್ರ ಮಗಳಿಗೆ ತಲೆನೋವು ಪದೇ ಪದೇ ಅದು ತಲೆನೋವು ಬಂದ್ರೆ ಹೋಗೋದಿಲ್ಲ. ಸೊ ವಿಂಡ್ ಎಕ್ಸಸ್ ಇದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ GB40 point ಹಾಕಿದ್ದಿತ್ತು. ಅವ್ರಿಗೂ ಸಹ ಕಡಿಮೆ ಆಯ್ತು ಅಂತ ಅಂದ್ಬಿಟ್ಟು ಮೆಸೇಜ್ ಸಹ ಮಾಡಿ.
ತುಂಬ ಧನ್ಯವಾದಗಳು ಮೇಡಮ್ Feedback ಕೊಟ್ಟಿದ್ದಕ್ಕೆ.
Thank you.
ನಮ್ಮ ಮೈಸೂರು ನಂಬರ್ ಹಾಕ್ತೇನೆ.
ಹಾಂ ಸರ್.
ನೋಡಿ, thank you.
Thank you sir.